ನಮಸ್ಕಾರಗಳು ಬಂಧುಗಳೇ. ಇವತ್ತು ನಾವು ಹಾವೇರಿ ಜಿಲ್ಲೆಯ ವರದಾ ನದಿಯ ಮಡಿಲಲ್ಲಿ ಕುಂತು ಕೃಷ್ಣಾ ನದಿ ತೀರದಲ್ಲಿ ನಡೀತಕ್ಕಂಥ ಒಂದಿಷ್ಟು ಈ ಕೃಷಿ ಚಟುವಟಿಕೆ ಹಿನ್ನೆಲೆಯಲ್ಲಿ, ಅಂದರೆ ಈ ಪಶುಪಾಲನೆಯ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಕುದುರೆ ಬಗ್ಗೆ ಒಂದಿಷ್ಟು ಮಾತುಕತೆಯನ್ನು ಆಡಬೇಕೆಂದು ನಾವು <clears throat> ಇಲ್ಲಿ ಕುಳಿತಿದ್ದೇವೆ. ನನ್ನ ಜೊತೆಗೆ ಅಂದರೆ ನಾನು ಇವತ್ತು ಯಾರನ್ನ ಭೇಟಿ ಆಗಲಿಕ್ಕೆ ಬಂದಿದ್ದೀನಿ ಅಂದರೆ ಡಾಕ್ಟರ್ Vishnu Shinde ಅವರು ವಿಜಯಪುರದ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಲೆಕ್ಚರರ್ ಆಗಿದ್ದುಕೊಂಡು ಈ ಕುದುರೆ ಬಗ್ಗೆ ಸಾಕಷ್ಟು ವಿಷಯವನ್ನು ತಿಳಿದುಕೊಂಡು, ಜೊತೆಗೆ ಕುದುರೆಯನ್ನು ಸಾಕಾಣಿಕೆ ಮಾಡಿಕೊಂಡು ಉತ್ತರ ಕರ್ನಾಟಕದ ಕೆಲವೇ ಕೆಲವು ಈ ಕುದುರೆ ಸಾಕಾಣಿಕೆ ಮಾಡ್ತಕ್ಕಂಥ ಕುಟುಂಬಗಳಲ್ಲಿ ಇವರ ಸರ್ ಮನೆತನ ಒಂದು. ಹಾಗಾಗಿ ಅವರಿಂದ ಒಂದಿಷ್ಟು ವಿಷಯವನ್ನು ಕುದುರೆ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ತಿಳ್ಕೊಂಡು ಬಂಧುಗಳೇ. ಸರ್ ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ ಜಗನ್ನಾಥ್.
ಸರ್, ತಾವೀಗ ಏನು ವಿಶ್ವವಿದ್ಯಾಲಯದಲ್ಲಿ ಇದ್ದು ಕೂಡ ಈ ಕಡೆ ಈ ಕುದುರೆಯ ಬಗ್ಗೆ ತಾವು ಸಾಕಷ್ಟು ವಿಷಯಗಳನ್ನು ತಿಳಿದುಕೊಂಡು, ಜೊತೆಗೆ ಈ ಕುದುರೆಯನ್ನು ಸಾಕಾಣಿಕೆ ಮಾಡಿಕೊಂಡು ಒಂದು ವಿಶೇಷವಾಗಿರ್ತಕ್ಕಂಥ ಕಾಳಜಿ ವಹಿಸ್ಕೊಂಡಿದ್ದೀರಿ ಸರ್. ಈ ಕುದುರೆ ಇತಿಹಾಸ ಏನು ಸರ್ ಇದು?
ಜಗನ್ನಾಥ್ ಅವರೇ, ನಿಮಗೆ ಮೊದಲು ಧನ್ಯವಾದಗಳು ಅರ್ಪಿಸ್ತೀನಿ.
ಸರ್.
ನಾವಿಬ್ಬರು ಕೃಷ್ಣಾ ನದಿಯ ತೀರದವರು, ಇವತ್ತು ವರದಾ ನದಿಯ ತೀರಕ್ಕೆ ನಾವು ಬಂದು ಕೂತಿದ್ದೇವೆ.
ಹ್ಞೂ,
ಕಾರಣಾಂತರ ಒಂದು ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಮಾತಾಡ್ತಾ ಇದ್ದೀವಿ.
ಹೌದು
ಕುದುರೆಗಳ ಬಗ್ಗೆ ಬಹಳ ಜನರಿಗೆ ಆಕರ್ಷಣೆ. ಭಾರತದ ಚರಿತ್ರೆ, ಜಗತ್ತಿನ ಚರಿತ್ರೆ, ವಿಶ್ವದ ಚರಿತ್ರೆಯನ್ನು ನೀವು ಯಾವತ್ತಿಂದ ನೋಡ್ತೀರೋ ಆವತ್ತಿಂದ ಕುದುರೆ ಚರಿತ್ರೆಯ ಭಾಗವಾಗಿ ಹೋಗಿದೆ.
ಹೌದು, ಹ್ಞೂ, ಹಾಂ,
ಅದು ಪುರಾಣದಲ್ಲಿಯೂ ಕೂಡ, ದೇವಾದಿ ದೇವತೆಗಳ ಪುರಾಣದಲ್ಲಿಯೂ ಕೂಡ ಕುದುರೆ ಇದೆ.
ಹ್ಞೂ,
ಚರಿತ್ರೆ ಕುದುರೆ ಇಲ್ಲದೆ ಚರಿತ್ರೆಯನ್ನು ಊಹಿಸಿಕೊಳ್ಳೋಕೆ ಸಾಧ್ಯ ಇಲ್ಲ, ಕಟ್ಟಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಹೌದು ಹೌದು, ಹಾಂ,
ಚರಿತ್ರೆ ಎಲ್ಲ ಕಟ್ಟಿದ್ದೇ ಕುದುರೆಗಳ ಮೇಲೆ.
ಕುದುರೆಗಳ ಮೇಲೆ.
ಹಾಗಾಗಿ ಆ ಚರಿತ್ರೆಯ ಭಾಗವಾಗಿ ಇದೆ. ಆದರೆ ನಾವು ಇವತ್ತು ಈ ಪುರಾಣದಲ್ಲಿ ಕುದುರೆ ಅಥವಾ ಚರಿತ್ರೆಯ ಭಾಗವಾಗಿ ಕುದುರೆ ಅನ್ನೋ ವಿಷಯಕ್ಕೆ ಹೋಗದೆ, ಕುದುರೆ ಸಾಕಾಣಿಕೆ ಒಂದು ಉಪಕಸುಬಾಗಿ ಇವತ್ತು ರೈತರು ಹಸುಗಳನ್ನು ಸಾಕ್ತಾ ಇದ್ದಾರೆ, ಎಮ್ಮೆಗಳನ್ನು ಸಾಕ್ತಾ ಇದ್ದಾರೆ, ಕುರಿ ಕೋಳಿಗಳನ್ನು ಸಾಕ್ತಾ ಇದ್ದಾರೆ.
ಹ್ಞೂ ಹ್ಞೂ, ಹಾಂ ಹಾಂ ಹಾಂ, ಹ್ಞೂ ಹ್ಞೂ, ಹೌದು,
ಹಾಗೆ ನಮ್ಮ ಭಾಗದಲ್ಲಿ ಈ ನದಿ ತೀರಗಳಲ್ಲಿ ಅತ್ಯುತ್ತಮವಾಗಿ ಒಬ್ಬ ರೈತನಿಗೆ ಉಪಕಸಬಾಗಬಹುದಾದಂಥ ಕುದುರೆ ಸಾಕಾಣಿಕೆಯ ಬಗ್ಗೆ ನಾವು ಜನರಿಗೆ ಮಾಹಿತಿಯನ್ನು ಕೊಡಬೇಕಾಗಿದೆ.
ಹಾಂ, ಹೌದು ಸರ್, ಹೌದು,
ನಮ್ಮ ಕುಟುಂಬ 3 ತಲೆಮಾರುಗಳಿಂದ ಈ ಕುದುರೆಯ ಸಾಕಾಣಿಕೆಯನ್ನು, ಕುದುರೆಯನ್ನು ನಾವು ಇಟ್ಕೊಳ್ತಾ ಬಂದಿದ್ದೀವಿ.
ಹಾಂ, ಹ್ಞೂ,
ಆದರೆ ಇವತ್ತು ನಾವು ಕುದುರೆಯನ್ನು ಒಂದು ಉಪಕಸಬಾಗಿ ಮಾಡ್ತಾ ಇದ್ದೀವಿ.
ಓ ಹಾಂ,
ಆಗೋಸ್ಕರ ಎಲ್ಲ ರೈತರಿಗೆ ಅದು ಗೊತ್ತಾಗಬೇಕು, ಒಂದು ಲಾಭದಾಯಕ ಉದ್ದಿಮೆಯಾಗಿ ಇದು ಬಳಬೇಕು ಅಂತ ಹೇಳಿ ನಮ್ಮ ವಿಚಾರಗಳು.
ಹ್ಞೂ, ಹಾಂ ಹಾಂ, ಹ್ಞೂ, ಹಾಂ ಹಾಂ.
ಕುದುರೆ ಒಂದು ಪ್ರಾಣಿ.
ಉಳಿದೆಲ್ಲ ಪ್ರಾಣಿಗಳ ಹತ್ರ ಒಂದು ಪ್ರಾಣಿ ಭಾಳ ಬಲಶಾಲಿ ಪ್ರಾಣಿ, ಅಶ್ವಶಕ್ತಿ ಅಂತ ಕರಿತೀವಿ ನಾವು, ಹಾರ್ಸ್ ಪವರ್ ಅಂತ ಕರಿತೀವಿ.
ಹಾಂ. ಹಾಂ. ಹಾಂ, ಹೌದು. ಹೌದು.
ಈ ಪ್ರಾಣಿ ಲೋಕದಲ್ಲೆಲ್ಲ ಅತ್ಯಂತ ಹೆಚ್ಚು ನಂಬಿಗಸ್ತ ಪ್ರಾಣಿಗಳು ಅಂದರೆ ಎರಡು, ಸಾಕು ಪ್ರಾಣಿಗಳು ಎರಡು, ಒಂದು ನಾಯಿ, ಒಂದು ಕುದುರೆ.
ಹೌದು. ಹಾಂ. ಹಾಂ ಹಾಂ. ಹೋ ಹೋ ಹೋ.
ಅದರಲ್ಲಿ ಯಾವುದು ಹೆಚ್ಚು ಯಾವುದು ಕಡಿಮೆ ಅಂತ ಹೇಳೋಕ್ಕಾಗಲ್ಲ, ಆದರೆ ಎರಡೂ ಕೂಡ ತುಂಬ ನಂಬಿಗಸ್ತ ಪ್ರಾಣಿಗಳು.
ಆಗಲ್ಲ, ಹಾಂ. ಪ್ರಾಣಿ, ಹಾಂ.
ಕುದುರೆ ಒಂದು ದೈತ್ಯ ಆಕಾರ ಇರ್ತಕ್ಕಂಥ, ಶಕ್ತಿ ಇರ್ತಕ್ಕಂಥ, ಸ್ವಾಭಿಮಾನ ಇರ್ತಕ್ಕಂಥ ಒಂದು ಪ್ರಾಣಿ.
ಹ್ಞೂ. ಹ್ಞೂ. ಓ.
ಈ ಭಾರತದಲ್ಲಿ ಕುದುರೆಗಳನ್ನು ನಾವು ನೋಡಿದ್ರೆ ಇಲ್ಲಿ ಸುಮಾರು 5-6 ಜಾತಿಯ ಪ್ರಭೇದದ ಕುದುರೆಗಳು ಇವೆ ಭಾರತದಲ್ಲಿ.
ಹ್ಞೂ. ಓ, ಭಾರತದಲ್ಲಿ. ಹ್ಞೂ.
ಇವತ್ತು ಕರ್ನಾಟಕದಲ್ಲಿಯೂ ಕೂಡ ಕುದುರೆಗಳು ಇದೆ.
ಹ್ಞೂ.
ನಾವು ಕರ್ನಾಟಕದಿಂದಲೇ ನಾವು ವಾಪಸ್ಸಿಗೆ ಹೋಗೋಣ.
ಹಾಂ.
ನೀವೆಲ್ಲ ನೋಡಿರ್ತೀರಿ, ಕುರುಬ ಜನಾಂಗದವರು ಮತ್ತು ರೈತಾಪಿ ಜನರು, ವಿಶೇಷವಾಗಿ ಕುರುಬ ಜನಾಂಗರು ಕುರಿಗಳನ್ನು ಬೇರೆ ಪ್ರದೇಶಕ್ಕೆ ಹೋಗುವಾಗ ಸಾಮಾನುಗಳು ಸರಂಜಾಮುಗಳನ್ನು ಕಟ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ. ಹೌದು. ಹಾಂ, ಹೌದೌದು.
ಒಂದು ಕೆಂಪು ಕುದುರೆಗಳನ್ನು ನೋಡ್ತೀರಿ, ಭಾಳ ಗಿಡ್ಡಗಿರ್ತವೆ.
ಹಾಂ, ನೋಡ್ತೇವೆ. ಹಾಂ, ಗೆಡ್ಡೆ ಅದು.
ಅವುಗಳನ್ನ ಎತ್ತಿನ ಗಾಡಿಗೆ ಓಡ್ತಾರೆ, ಕೂತ್ಕೊಂಡು ಓಡುತ್ತಾರೆ, ಸಾಮಾನುಗಳನ್ನು ಹೊರಿಸ್ತಾರೆ.
ಹಾಂ. ಹೌದು.
ಅದನ್ನು ನಾವು ಭೀಮ್ತಾಡಿ ಅಂತ ಕರಿತೀವಿ.
ಓ ಹೋ ಹೋ.
ಇದು ಭೀಮ್ತಾಡಿ ಜಾತಿಯ ಕುದುರೆ.
ಹ್ಞೂ ಹ್ಞೂ ಹ್ಞೂ.
ಇದು ಗಾತ್ರ ಚಿಕ್ಕದು, ಅದು ಭಾಳ ಗಟ್ಟಿ, ಬಲಶಾಲಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ. ಓ. ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಹೆಚ್ಚು ಕೆಂಪಿಗೆ ಕಲರ್ ಇರುತ್ತೆ.
ಹಾಂ, ಕಲರ್, ಹೌದು.
ಕೆಂಪಂದ್ರೆ ನಾವು ಒಂದು ಕಾಪಿ ಕಲರ್ ಇರುತ್ತೆ, ಬ್ರೌನಿಶ್ ಇರುತ್ತೆ ಕುದುರೆ.
ಹಾಂ ಹಾಂ, ಆಯ್ತು, ಹೌದು. ಹ್ಞೂ
ಆದರೂ ಬೇರೆ ಕುದುರೆಯಿಂದ ಏನು ಕ್ರಾಸ್ ಆದಾಗ, ಅದು ಬಿಳಿ ಕುದುರೆಯಿಂದ ಕ್ರಾಸ್ ಆದಾಗ ಅಬ್ಲಕ್ ಅಂತ ಕರಿತೀವಿ.
ಹ್ಞೂ ಹ್ಞೂ.
ಬಿಳಿ ಕರಿ ಆಗುತ್ತೆ, ಕೆಂಪು ಕರಿ ಆಗುತ್ತೆ, ಗಿಡ್ಡಗಿರುತ್ತೆ, ಗಟ್ಟಿ ಇರುತ್ತೆ.
ಹಾಂ ಹಾಂ. ಹೌದು. ಹ್ಞೂ ಹ್ಞೂ.
ಅದನ್ನು ಜನರನ್ನು ಸಾಕೊಂಡು ಹೋಗ್ತಾರೆ. ಅದಕ್ಕೇನು ಖರ್ಚು ವೆಚ್ಚಗಳು ಅಷ್ಟೊಂದಿಲ್ಲ.
ಹೌದು.
ಭೀಮಾ ನದಿಯ ತೀರದಲ್ಲಿ ಈ ಜಾತಿ ಹುಟ್ಕೊಂಡಿರೋದ್ರಿಂದ ಇದಕ್ಕೆ ಭೀಮ್ತಾಡಿ ಅಂತೇಳಿ ಕರೀತಾರೆ.
ಓಹೋ. ಓಹೋ ಹೋ ಹೋ ಹೋ. ಹಾಂ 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 ಹಾಂ.
ಸೊ ಇದು ನೀವು ಎಲ್ಲ ಕಡೆ ಸಾಮಾನ್ಯವಾಗಿ ನಿಮ್ಗೆ ನೋಡೋಕೆ ಸಿಗುತ್ತೆ, ರಸ್ತೆ ಬದಿಗಳಲ್ಲಿ ಜನ ಸಾಕ್ತಿರ್ತಾರೆ.
ಹ್ಞೂ ಹ್ಞೂ. ಹೌದೌದು, ಸಾಕು.
ಇನ್ನು ಎರಡನೇ ತಳಿ ಕಾತೇವಾಡಿ ಅಂತ.
ಹ್ಞೂ. ಕಾಠಿಯಾವಾಡಿ, ಹಾಂ.
ಅದಕ್ಕೆ ಜನ ಸಾಮಾನ್ಯ ಆಡೋ ಮಾತಿನಲ್ಲಿ ಕಾಟೇವಾಡಿ ಕಾಟೇವಾಡಿ ಅಂತ ಕರೀತಾರೆ.
ಕಾಠಿಯಾವಾಡಿ ಅಂತ, ಹೌದು.
ಕಾಥೇವಾಡ ಅನ್ನೋದು ಗುಜರಾತಿನ ಒಂದು ಸ್ಥಳ, ಗುಜರಾತದ ಸ್ಥಳ.
ಓಹೋ, ಗುಜರಾತದ. ಹಾಂ ಹಾಂ.
ಈ ಕಾಥೇವಾಡದಲ್ಲಿ ಇದು ಪ್ರಜನನ ಆಗಿರೋದು, ಆ ಭಾಗದಿಂದ ಬಂದಿರೋದಕ್ಕೆ ಕಾಥೇವಾಡ ಅಂತ ಕರೀತಾರೆ.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ.
ಅದಕ್ಕೆ ಕಾಟೇವಾಡಿ ಅಂತಾರೆ. ಅದು ಈ ಭೀಮ್ತಾಡಿಗಿಂತ ದೊಡ್ಡದಿರುತ್ತೆ ಗಾತ್ರದಲ್ಲಿ, ಭಾಳ ಗಟ್ಟಿ, ಅದರ ಕೈಕಾಲುಗಳು ತುಂಬ ಗಟ್ಟಿ ಇರುತ್ತೆ.
ಕಾಠಿಯಾವಾಡಿ, ಹೌದು. ದೊಡ್ಡದು, ಹಾಂ, ಹೌದು, ಹಾಂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಸಾಮಾನ್ಯಕ್ಕೆ ಕರಿದಿರುತ್ತೆ, ಕೆಂಪಗಿರುತ್ತೆ.
ಹಾಂ ಹಾಂ ಹಾಂ.
ಇದೇ ಹೆಚ್ಚು ಕಲರ್ ಬರೋದು ಅದರಲ್ಲಿ ಬರುತ್ತೆ.
ಹ್ಞೂ ಹ್ಞೂ.
ರೈಡಿಂಗಿಗೆ ತುಂಬ ಒಳ್ಳೆಯದು. ಟಾಂಗಾಗೆ ಅದನ್ನು ಬಳಸ್ತಾರೆ, ಗಾಡಿ ಓಡೋಕ್ಕೆ ಬಳಸ್ತಾರೆ, ಓಡ್ಸೋಕ್ಕೂ ಬಳಸ್ತಾರೆ.
ಹಾಂ, ಬಸ್, ಹಾಂ ಹಾಂ ಹಾಂ. ಹ್ಞೂ
ಹಿಂದಿನ ಕಾಲದಲ್ಲಿ ಈ ಬರೋಡದ ಗಾಯಕ್ವಾಡ್ ಇರ್ಬೋದು, ಶಿವಾಜಿ ಮಹಾರಾಜ ವಂಶಸ್ಥರು ಇರ್ಬೋದು, ಕೊಲ್ಲಾಪುರ ಸಂಸ್ಥಾನ ಇರ್ಬೋದು, ಕಾಥೇವಾಡ ಸಂಸ್ಥಾನ ಇರ್ಬೋದು, ಹಿಂದೆ ಸಂಸ್ಥಾನಗಳಿತ್ತು.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹಾಂ.
ಜಮಖಂಡಿ ಸಂಸ್ಥಾನ ಇರ್ಬೋದು, ಎಲ್ಲ ರಾಜರು ಸಂಸ್ಥಾನ ಇತ್ತು.
ಹೌದು, ಹಾಂ. ಹ್ಞೂ.
ಈ ಸಂಸ್ಥಾನಗಳಲ್ಲೆಲ್ಲ ಅವರಿಗೆ ಕುದುರೆ ಸವಾರಿಗಾಗಿ ಅವರು ಬಳಸ್ತಿದ್ದ ಕುದುರೆ ಕಾಥೇವಾಡ ಕುದುರೆ.
ಬಸ್, ಹಾಂ, ಕಾಠಿಯಾವಾಡಿ, ಹಾಂ.
ಈ ನಮ್ಮ ದಕ್ಷಿಣ ಭಾಗದಲ್ಲಿ ಅತಿ ಹೆಚ್ಚು ಮಧ್ಯ ಭಾರತ ಮತ್ತು ದಕ್ಷಿಣ ಭಾರತದಲ್ಲಿ, ಕರ್ನಾಟಕದಲ್ಲಿಯೂ ಕೂಡ ಮೊದಲಿನಿಂದ ಕಾಥೇವಾಡಿ ಕುದುರೆಗಳನ್ನ ಬಳಸ್ತಾರೆ.
ಹಾಂ. ಹೋ ಹೋ. ಹ್ಞೂ.
ಈಗ ನಾವು ಕೂಡ ನಮ್ಮ ಅಜ್ಜಂದ್ರಿಂದ ಕಾಲದಿಂದ ಈ ಕಾಥೇವಾಡಿ ಕುದುರೆಗಳನ್ನ ನಾವು ಸಾಕೊಂಡಿದ್ವಿ.
ಬಸ್, ಹಾಂ ಹಾಂ. ಹ್ಞೂ. ಹೋ ಹೋ.
ಅಲ್ಲಲ್ಲಿ ಜನ ಅದನ್ನು ರೈಡಿಂಗನ್ನು ಮಾಡ್ತಾಯಿದ್ರು.
ಹ್ಞೂ ಹ್ಞೂ.
ಭಾಳ ಗಟ್ಟಿಯಾದಂಥ ಕುದುರೆ.
ಹ್ಞೂ.
ಮೂರನೇ ಜಾತಿ ಭಾರತದಲ್ಲಿ ಇರುವಂಥ ಅತ್ಯಂತ ಪ್ರಖ್ಯಾತವಾದ ಜಾತಿ ಮಾರ್ವಾಡ್.
ಹ್ಞೂ. ಹ್ಞೂ. ಹೋ ಹೋ ಹೋ. ಹಾಂ, ಮಾರ್ವಾಡಿ, ಹಾಂ.
ಮಾರ್ವಾಡ್ ಜಾತಿ, ಮಾರ್ವಾಡಿ ಅಂತ ಕರೀತಾರೆ.
ಮಾರ್ವಾಡಿ, ಹಾಂ ಹಾಂ.
ಮಾರ್ವಾಡಿ ಅಂತ. ಮಾರ್ವಾರ್ ಅನ್ನೊಂದು ಪ್ರದೇಶ ರಾಜಸ್ಥಾನದಿಂದ ಬಂದಿದೆ.
ರಾಜ, ಹಾಂ ಹಾಂ.
ಮಾರ್ವಾರ್ ಪ್ರದೇಶ, ಅದಕ್ಕೆ ಮಾರ್ವಾಡಿ ಅಂತ ಕರೀತಾರೆ.
ಹ್ಞೂ. ಹೋ ಹೋ.
ಬಹಳ ದೊಡ್ಡ ಗಾತ್ರದ ಬರುತ್ತೆ, ಬಹಳ ಸುಪೀರಿಯರ್ ಕ್ವಾಲಿಟಿಯಲ್ಲಿ ಬರುತ್ತೆ, ಬಹಳ ಬೆಲೆ ಉಳ್ಳದ್ದು.
ಹ್ಞೂ. ಹೋ ಹೋ. ಹ್ಞೂ ಹ್ಞೂ.
ಅದರಲ್ಲೂ ಕೂಡ ಬ್ರೌನಿಶ್ ಬರುತ್ತೆ, ಬ್ಲ್ಯಾಕ್ ಬರುತ್ತೆ, ಅಬ್ಲಕ್ ಅಂತ ಕೂಡ ಬರುತ್ತೆ, ಮಿಕ್ಸ್ ಬರುತ್ತೆ, ಸ್ವಲ್ಪ ಬಿಳಿದು ಕರಿದು ಬರುತ್ತೆ.
ಹ್ಮ್ ಹ್ಮ್ ಹಾಂ ಹ್ಞೂ
ಆದರೆ ಜಾಸ್ತಿ ಬರೋದು ಬ್ರೌನಿಶು ಕುದುರೆ, ಬ್ಲ್ಯಾಕ್ ಕುದುರೆ ಬರುತ್ತೆ.
ಹ್ಞೂ
ಭಾಳ ಎತ್ತರವಾದ ಕುದುರೆ, 60 ಇಂಚು, 62 ಇಂಚು, ಗಂಡು ಕುದುರೆ 65, 67, 68, 70 ಇಂಚುವರೆಗೂ ಹೋಗುತ್ತೆ.
ಹ್ಞೂ ಓ ಹ್ಞೂ ಹ್ಞೂ
ಅದು ಕೂತ್ಕೊಳ್ಳೋಕ್ಕೆ, ಸವಾರಿಗೆ, ಶೋ ಮಾಡೋಕ್ಕೆ, ಮತ್ತು ಒಂದು ರಾಜಮನೆ ತಂದವರೆಲ್ಲ ಅದನ್ನು ಇಟ್ಕೊಳ್ತಾ ಇದ್ರು.
ಹ್ಞೂ ಹ್ಞೂ ಓಹೋ
ಇವತ್ತಿಗೂ ಕೂಡ ಭಾರತದ ಇಂಡಿಜಿನಿಯಸ್ ಹಾರ್ಸ್ ಅಂತ ಕರಿತೀವಿ ನಾವು.
ಹ್ಞೂ
ಅಂದರೆ ನಮ್ಮ ಭಾರತೀಯ ಕುದುರೆ ಅಂತೇಳಿ ಗುರುತಿಸಲ್ಪಟ್ಟಿರುವ ಏಕೈಕ ಜಾತಿ ಅಂದರೆ ಮಾರ್ವಾಡ್ ಜಾತಿ.
ಹಾಂ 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 ಹಾಂ
ಅದನ್ನು ಭಾರತ ಸರ್ಕಾರ ಅದನ್ನು ಉಳಿಸೋದಕ್ಕೆ ರಾಜಸ್ಥಾನದಲ್ಲಿ ಸಂಶೋಧನಾ ಕೇಂದ್ರವನ್ನು ಮಾಡಿದೆ.
ಓಹೋ ಹೋ ಹೋ ಹ್ಞೂ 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 ಹಾಂ ಹಾಂ
ಅದಕ್ಕೆ ಬಹಳ ಬೆಲೆ ಇದೆ ಮಾರ್ವಾಡ್ ಜಾತಿ ಕುದುರೆ. ಇನ್ನು ಇದರಲ್ಲಿ ಇನ್ನೊಂದು ಜಾತಿ ಬರುತ್ತೆ, ನುಕ್ರಾ ಅಂತ ಕರಿತೀವಿ, ವೈಟ್ ಕುದುರೆ, ಪಂಜಾಬ್ ಜಾತಿ ಅದು.
ಹ್ಞೂ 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 ಹ್ಞೂ
ಈ ರಾಜಸ್ಥಾನದವರು ಅವರು ಇಂಡಿಜಿನಿಯಸ್ ಹಾರ್ಸನ್ನು ಬೆಳೆಸ್ತಕ್ಕಂಥವ್ರು, ಅವರು ಈ ಕುದುರೆಯನ್ನು ಬೆಳೆಸ್ತಕ್ಕಂಥವ್ರು.
ಹಾಂ ಹಾಂ
ಪಂಜಾಬ್ದವರು ಈ ಬಿಳಿ ಕುದುರೆಯನ್ನು ಹೆಚ್ಚಾಗಿ ಬೆಳೆಸೋಕೆ ಶುರು ಮಾಡಿದರು.
ಹ್ಞೂ ಹ್ಞೂ
ಅದನ್ನು ನೀವು ನೋಡ್ತಾ ಇರ್ತೀರಿ ಇಲ್ಲಿ ಮದುವೆಗಳಲ್ಲಿ ಮೆರವಣಿಗೆಗಳನ್ನು ಮಾಡೋದಕ್ಕೆ, ಸಾರೋಟುಗಳನ್ನು ಓಡಿಸೋದು, ಕುಣಿಸೋದು, ನೃತ್ಯ ಮಾಡಿಸೋದು, ಅವಕ್ಕೆ ಭಾಳ ಕಲರ್ ಶೋ ಮಾಡಿಸೋದು.
ಹೌದೌದು ಹಾಂ ಹಾಂ ಹೌದು ಹಾಂ ಶೋ ಮಾಡಿಸೋದು.
ಇದು ಒಂಥರ ಬಿಳಿ ಕುದುರೆ ನೋಡೋಕ್ಕೆ ಭಾಳ ಚೆನ್ನಾಗಿರುತ್ತೆ.
ಹಾಂ ಹೌದು ಹಾಂ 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 ಹಾಂ
ಅದಕ್ಕೆ ನುಕ್ರಾ ಅಂತ ಕರೀತಾರೆ. ಅದರಲ್ಲಿ ಅಬ್ಲಕ್ ಇರುತ್ತೆ. ಅಬ್ಲಕ್ ಅಂದರೆ ಕರಿ ಮತ್ತು ಬಿಳಿ, ಕೆಂಪು ಮತ್ತು ಬಿಳಿ, ಇದಕ್ಕೆ ಮಿಕ್ಸ್ ಇದ್ದರೆ ಅಬ್ಲಕ್ ಅಂತ ಕರೀತಾರೆ.
ಬಿಳಿ ಮಿಶ್ರ ಬಿಳಿ ಹಾಂ ಮಿಕ್ಸ್ ಅವಲಕ್ಕಿ ಹಾಂ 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 ಹ್ಞೂ
ಬಿಳಿದಿದ್ರೆ ಅದು ನುಕ್ರಾ ಅಂತ ಕರೀತಾರೆ. ಇದು ಪಂಜಾಬಿ ಜಾತ್ರೆ ಕುದುರೆ. ಇದು ಕೂಡ 60, 62, 64 ಇಂಚು, ಗಂಡಿದ್ರೆ 68, 70 ಇಂಚುವರೆಗೂ ಬರುತ್ತೆ.
ಓ ಹೋ ಹೋ ಹ್ಞೂ
ಭಾಳ ಬಿಳಿದು. ಸಾಮಾನ್ಯವಾಗಿ ನೀವು ನೋಡಿರ್ಬೋದು ಈ ದೇವಸ್ಥಾನಗಳಲ್ಲಿ, ಚಿಂಚಣಿ ಮಾಯಮ್ಮನ ದೇವಸ್ಥಾನ ಇರ್ಬೋದು, ಆಲಕ್ನೂರು ಕರಿಸಿದ್ದನ ದೇವಸ್ಥಾನ ಇರ್ಬೋದು, ಹಲವಾರು ದೇವರುಗಳಿಗೆ ಕುದುರೆಗಳನ್ನು ಇಟ್ಟಿರ್ತಾರೆ.
ಹ್ಞೂ ಹಾಂ ಹಾಂ ದೇವಸ್ಥಾನ ಹಾಂ ಕರ್ಸಿದ್ದೇವೆ ಹಾಂ ಹ್ಞೂ ಹಾಂ ಹೌದು ಹೌದು ಬಿಳಿ ಹೌದು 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 ಕುದುರೆ ಹೌದು
ಅದೆಲ್ಲ ಬಿಳಿ ಕುದುರೆನೇ ಹೆಚ್ಚಾಗಿ ಬಳಸ್ತಾರೆ, ಜನ ಪೂಜೆ ಮಾಡ್ತಾರೆ. ಮಠದಲ್ಲಿಯೂ ಕೂಡ ಕುದುರೆ ಇದೆ, ಮಠಾಧೀಶಗಳು ಕೂಡ ಕುದುರೆಗಳನ್ನ ಸಾಕ್ತಾರೆ.
ಸಾಕ್ತಾರೆ ಹೌದು
ಇದು ಒಂದು ಕುದುರೆಯನ್ನು ದೈವತ್ವಕ್ಕಾಗಿ ಸಾಕುವಂಥದ್ದು, ಅದು ಆ ಜಾತಿ.
ಹಾಂ ಹಾಂ ಹ್ಞೂ
ಇನ್ನು ಇನ್ನೊಂದು ಜಾತಿ ಬಂದು ಸಂಜಾಬ್ ಅಂತ ಕರೀತಾರೆ.
ಹೋ ಹೋ
ಈ ಪಂಜಾಬ್ನಿಂದ ಮುಂದೆ ಅದು ಅದರಲ್ಲಿ ಮಿಕ್ಸ್ ಆಗಿ ಅದು ಒಂದು ಸ್ವಲ್ಪ ಗಟ್ಟಿ ಕಲರ್ ಬರುತ್ತೆ, ನೀಲಿ ಆಕಾರದಲ್ಲಿ ಬರುತ್ತೆ, ಎತ್ತರ ಬರುತ್ತೆ, ಬಿರುಸಿರುತ್ತೆ.
ಹ್ಞೂ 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 ಹಾಂ ಹಾಂ ಸಂಜಾಬ್ ಓಹೋ ಹ್ಞೂ
ಬರೀ ನುಕ್ರ ಅಲ್ಲ ಅದು, ಅದು ಸಂಜಾಬ್ ಅಂತ ಕರೀತಾರೆ. ಹೀಗೆ ಭಾರತದಲ್ಲಿ ಈಗ ನಾನು ಹೇಳಿದಂಥ ಎಲ್ಲ ಜಾತಿಗಳು ಕೂಡ ಚಾಲ್ತಿಯಲ್ಲಿ ಇವೆ.
ಹ್ಞೂ ಓಹೋ ಹಾಂ ಹಾಂ ಹಾಂ. ಸರ್, ಈಗ ನಮ್ಮ ಕರ್ನಾಟಕಕ್ಕೆ ಹೊಂದ್ಕೊಳ್ತಕ್ಕಂಥ ಇದರಲ್ಲಿ ಯಾವ ಜಾತಿ ಕುದುರೆ ಹೊಂದ್ಕೊಳ್ಳುತ್ತೆ ಸರ್?
ಕರ್ನಾಟಕದಲ್ಲಿ ಅತ್ಯಂತ ಸುಲಭವಾಗಿ ಹೊಂದ್ಕೊಳ್ತಕ್ಕಂಥದ್ದು ಭೀಮತಾಡಿ ಕುದುರೆ.
ಹಾಂ ಹಾಂ
ಭೀಮತಾಡಿ ಕುದುರೆಯನ್ನು ಜನ ರೈತರು ಸಾಕ್ತಾರೆ, ಕೆಲವೇ ಜನ ಸಾಕ್ತಾರೆ.
ಹ್ಞೂ ಹಾಂ ಹಾಂ ಹಾಂ
ಅದನ್ನು ಸಾಗಾಣಿಕೆಗಾಗಿ ಚಕ್ಕಡಿ ಹೂಡ್ಕೊಂಡು ಇವತ್ತು ಘೋಡಾ ಗಾಡಿ ರೇಸ್ ಅಂತ ಬಹಳ ಪಾಪ್ಯುಲರ್ ಆಗಿದೆ.
ಹೌದು ಹಾಂ ಹಾಂ ಓಡಿಸೋದು ಓಡಿಸೋದು
ಕುದುರೆ ಗಾಡಿಯನ್ನು ಓಡಿಸ್ತಕ್ಕಂಥದ್ದು ಅದು ಬಹಳ ಕೊಲ್ಲಾಪುರ ಭಾಗ, ಸಾಂಗ್ಲಿ, ಮಹಾರಾಷ್ಟ್ರದ ಭಾಗದಲ್ಲಿ ಘೋಡಾ ಗಾಡಿ ಅಂದರೆ ಅತೀ ಹುಚ್ಚು, ಬಹಳ ಸ್ಪೀಡಾಗಿ ಓಡುತ್ತದು.
ಹೌದು ಹಾಂ ಹಾಂ ಹತ್ತಿ ಹಾಂ ಹೌದೌದು ಹೌದು ಹ್ಞೂ ಹ್ಞೂ
ಹಾಗಾಗಿ ಅದಕ್ಕೆ ಅದನ್ನು ಬಳಸ್ತಾ ಇದ್ದಾರೆ. ಸಾಮಾನನ್ನು ಹೇರ್ಕೊಳ್ಳೋಕ್ಕೆ ಒಂದು ಬಂಡಿಯನ್ನು ಮಾಡಿಕೊಂಡು ತೋಟಗಳಿಗೆ ಮೇವು ತರೋದು, ಕಾಳು ಸಾಗಿಸೋದು, ಇದು ಪ್ರಯಾಣಕ್ಕೂ ಬಳಸ್ತಾರೆ.
ಹೌದು ಹ್ಞೂ ಹ್ಞೂ
ಟಾಂಗಾ ಹೂಡ್ತಾ ಇದ್ದಾರೆ, ಚಿಕ್ಕದು ಟಾಂಗಾ ಹೂಡೋಕ್ಕೂ ಅದನ್ನು ಬಳಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು ಹ್ಞೂ
ಅದು ನಮ್ಮಲ್ಲಿ ಇವತ್ತಾಗಿ ನಡೀತಾ ಇದೆ.
ಹಾಂ
ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಈ ಬಿಳಿ ಕುದುರೆಗಳನ್ನು ಕೂಡ ಸಾಕ್ತಾ ಇದ್ದಾರೆ, ನುಕ್ರಾ ಕುದುರೆಗಳನ್ನು ಸಾಕ್ತಾ ಇದ್ದಾರೆ, ಮತ್ತು ಮಾರ್ವಾಡಿ ಕುದುರೆಗಳನ್ನು ಸಾಕ್ತಾ ಇದ್ದಾರೆ.
ಹಾಂ ಹೌದು ಹ್ಞೂ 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 ಹ್ಞೂ
ಮಾರ್ವಾಡಿ ಕುದುರೆಯನ್ನು ಇವೆಲ್ಲಕ್ಕಿಂತ ಕಾಸ್ಟ್ಲಿ ಆದಂಥ ಕುದುರೆ ಅದು ಮಾರ್ವಾಡಿ ಕುದುರೆ.
ಹೋ ಹೋ ಹೋ. ಹ್ಞೂ ಹ್ಞೂ.
ಅದಕ್ಕಂದ್ರೆ ಅದಕ್ಕೆ ಮರಿ ತಗೊಳ್ತಕ್ಕಂಥದ್ದು, ಬ್ರೀಡಿಂಗ್ ಮಾಡೋದು, ಒಳ್ಳೆ ಶೋ ಮಾಡೋದು, ಅವುಗಳಿಗೆಲ್ಲ ಒಂದು ಶೋ ಇರ್ತದೆ.
ಹ್ಞೂ. ಹಾಂ. ಹೌ. ಹ್ಞೂ
ಶೋ ಅದಕ್ಕೆ ಅವುಗಳನ್ನು ತಯಾರು ಮಾಡೋದು ಮತ್ತು ರೈಡಿಂಗ್ ಮಾಡೋದು ಮತ್ತು ಭಾಳ ಪ್ರೆಸ್ಟೀಜಕ್ಕಾಗಿ, ಮನೆತನದ ಗೌರವಕ್ಕಾಗಿ ಕುದುರೆಯನ್ನು ಸಾಕಂತಕ್ಕಂಥದ್ದು ಒಂದು ರಾಯಲ್ ಬ್ರೀಡ್ ಅದು ಕುದುರೆ ಅನ್ನೋದು.
ಹ್ಞೂ. ಹಾಂ. ಹೋ ಹೋ. ಹಾಂ. ಗೌರವಕ್ಕಾಗಿ. ಹಾಂ. ಹೋ ಹೋ. ಹ್ಞೂ ಹ್ಞೂ ಹ್ಞೂ
ಕುದುರೆ ಇದ್ದರೆ ಒಬ್ಬ ಜಮೀನ್ದಾರ ಒಂದು ಕುದುರೆ, ಇದು ಒಂಥರ ನಮ್ಮ ಒಂದು ರಾಯಲಿಟಿಯನ್ನು ತೋರಿಸೋದಕ್ಕೆ ಕುದುರೆಗಳನ್ನು ಸಾಕ್ತಾ ಇದ್ದಾರೆ.
ಹ್ಞೂ. ಹಾಂ. ರಾಯಲ್. ಹಾಂ ಹಾಂ ಹಾಂ.
ಇವತ್ತು ದೊಡ್ಡವರು ಶ್ರೀಮಂತರಿರ್ಬೋದು, ಮಾಲೀಕರಿರ್ಬೋದು, ನಮ್ಮಂಥ ರೈತರುಗಳು ಕುದುರೆಯನ್ನು ಸಾಕ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಸರ್, ಈಗ ಸಾಮಾನ್ಯ ಜನರಿಗೆ ಕುದುರೆ ಸಾಕೋದ್ರಿಂದ ಏನು ಉಪಯೋಗ ಅಂತೀರಿ? ಅಂದರೆ ಅದನ್ನು ಅವರು ಬಳಕೆಗೆ ಇದು ಮಾಡಬೇಕು, ಜೊತೆಗೆ ಅದನ್ನೇ ಒಂದು ಉದ್ಯೋಗ ಮಾಡಿಕೊಂಡ್ರೆ ಹೇಗೆ?
ಈಗ ನಮ್ಮಲ್ಲಿ ನಿಮಗೆ ಹೇಳ್ಬೇಕಂದ್ರೆ ಜಗನ್ನಾಥ್, ಕುದುರೆ ಸಾಕಾಣಿಕೆ ಬಗ್ಗೆ ಜನರಲ್ಲಿ ಬಹಳ ಅಪನಂಬಿಕೆಗಳು ಇವೆ.
ಹ್ಞೂ ಹ್ಞೂ
ಕುದುರೆ ಅಂದರೆ ಅದು ದೇವ್ರದ್ದು, ಅದಕ್ಕೆ ಹಲವಾರು ಸುಳಿಗಳಿರ್ತವೆ, ಆ ಕುದುರೆ ಸಾಕಿದರೆ ಆ ದೇವರು ಇದಾಗುತ್ತೆ, ಅದನ್ನು ನಾವು ಸಾಕಬಾರ್ದು, ಕುದುರೆ ಮೇಲೆ ಕೂಡಬಾರ್ದು, ಈ ಥರದ ನಂಬಿಕೆಗಳಿಗಿಂತ ಹೆಚ್ಚಾಗಿ ಅಪನಂಬಿಕೆಗಳೇ ಭಾಳ ಇವೆ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ. ಹೌದು ಹೌದು. ಹ್ಞೂ
ಆದರೆ ಕುದುರೆಯನ್ನು ನಾವು ಒಂದು ಪ್ರಾಣಿಯಾಗಿ ನೋಡಬೇಕು, ಜೀವಿಯಾಗಿ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಒಂದು ಎಮ್ಮೆ ಸಾಕ್ತೀವಿ, ಒಂದು ಹಸು ಸಾಕ್ತೀವಿ, ಒಂದು ನಾಯಿ ಸಾಕ್ತೀವಿ, ಹಾಗೆ ಆಡು ಸಾಕ್ತೀವಿ, ಕುರಿ ಸಾಕ್ತೀವಿ, ಹಾಗೇ ಕುದುರೆನೂ ಸಾಕ್ತೀವಿ.
ಹೌದೌದು. ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ
ಕುದುರೆಯನ್ನು ನೀವು ಒಂದು ವಾಹನವಾಗಿ, ಒಂದು ಸಾಕು ಪ್ರಾಣಿಯಾಗಿ, ನಿಮ್ಮ ಕೃಷಿಯ ಒಂದು ಆಧಾರ ಸ್ತಂಭವಾಗಿ ನೀವು ಒಂದು ಒಳ್ಳೆಯ ಹೆಣ್ಣು ಕುದುರೆಯನ್ನು ಸಾಕಿ ಮರಿ ಮಾಡಿ ಮರಿಯನ್ನು ಮಾರ್ಬೋದು, ಒಂದು ಉಪಕಸಬಾಗುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ. ಮಾರ್ಬೋದು. ಹೌದು.
ನೀವೊಂದು ಆಡು ಸಾಕಿ ಅದರ ಮರಿಗಳನ್ನು ಮಾರ್ತೀರಿ.
ಹ್ಞೂ ಹ್ಞೂ.
ಸೇಮ್ ವೇ ಕರ್ನಾಟಕದಲ್ಲಿ ಕುದುರೆ ಸಾಕೋದಕ್ಕೆ ತುಂಬ ಯೋಗ್ಯವಾದ ವಾತಾವರಣ ಇದೆ.
ಹೌದು. ಹಾಂ ಹಾಂ ಹಾಂ.
ಈಗ ನಾನು ಮೊದಲು ಹೇಳಿದ 5 ಜಾತಿಗಳನ್ನು ಕರ್ನಾಟಕದಲ್ಲಿ ಸಾಕಬಹುದು.
ಸಾಕ್ಬೋದು. ಹೌದು.
ಈಗ ನಮ್ಮ ಮನೆಯಲ್ಲಿ ನಾವು ಭೀಮ್ತಾಡಿ ಸಾಕಿದ್ದೀವಿ, ಮಾರ್ವಾಡಿ ಸಾಕಿದ್ದೀವಿ, ಪಂಜಾಬ್ ಕೂಡ ಸಾಕಿದ್ದೀವಿ, ಸಂಜಾಬ್ ಕೂಡ ಸಾಕಿದ್ದೀವಿ, ಕಾತೆವಾಡಿ ಕೂಡ ನಮ್ಮಲ್ಲಿ ಇತ್ತು.
ಹ್ಞೂ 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 ಹ್ಞೂ. ಓಹೋ. ಹಾಂ ಹಾಂ ಹಾಂ.
ನಮ್ಮ ಸುತ್ತಮುತ್ತನ ರಾಯಬಾಗದಲ್ಲಿದೆ, ನಮ್ಮ ಚಿಂಚಲಿಯಲ್ಲಿದೆ, ಮತ್ತು ಮಿರಜ್ದಲ್ಲಿದೆ, ನಮ್ಮ ಸುತ್ತಮುತ್ತ ಹಾರುಗೇರಿಯಲ್ಲಿದೆ.
ಹ್ಞೂ. ಹಾಂ ಹಾಂ. ಓಹೋ.
ಸುತ್ತಮುತ್ತ ಹಲವಾರು ಜನ ರೈತರು ಬೇರೆ ಬೇರೆ ತಮ್ಮ ತಮ್ಮ ಶಕ್ತಿ ಅನುಸಾರ ಅವರು ಸಾವುಗಳನ್ನ ಸಾಕಿದ್ದಾರೆ.
ಹಾಂ, ಸಾಕು.
ಹಾಗಾಗಿ ರೈತರು ಇದನ್ನೊಂದು ಉಪಕಸಬಾಗಿ ಸಾಕುವ ಕಡೆ ಮನಸ್ಸು ಮಾಡಬೇಕು,
ಹಾಂ. ಮಾಡ್ಬೇಕು. ಹಾಂ ಹಾಂ. ಆಮೇಲೆ ಅವರು ಈಗ ಉಪಯೋಗಕ್ಕಾಗಿ ಕೂಡ ಬಳಸ್ಕೋಬೋದಲ್ಲ ಸರ್ ಕುದುರೆ?
ಬಳಸ್ಕೋಬೋದು.
ಹಾಂ
ಈಗ ಕುದುರೆ ಉಪಯೋಗಕ್ಕೆ ಅಂದರೆ ಹಲವಾರು ಉಪಯೋಗ ಇದೆ, ಅವರವರ ಉದ್ದೇಶದ ಪ್ರಕಾರ.
ಹಾಂ ಹಾಂ. ಹ್ಞೂ.
ಕೆಲವರು ನಾನು ಬರೀ ಕುದುರೆಯನ್ನು ಒಂದು ಶೋಕಿಯಾಗಿ ಸಾಕ್ತೀನಿ, ಪ್ರಾಣಿಯನ್ನು ಪ್ರೀತಿಯ ಪ್ರಾಣಿ ಮೊಲ ಸಾಕ್ತೀವಿ, ಅಲಂಕಾರಿಕವಾಗಿ ಸಾಕ್ತೀನಿ, ನಾನು ಒಂದು ನಾಯಿ ಸಾಕ್ತೀನಿ, ಹಾಗೆ ನಾನು ಖುಷಿಗಾಗಿ ನಾನು ಒಂದು ಪ್ರಾಣಿಯನ್ನು ಸಾಕ್ಬೋದು.
ಹಾಂ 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 ಹಾಂ. ಅಲಂಕಾರ, ಹೌದು. ಹ್ಞೂ ಹ್ಞೂ ಹ್ಞೂ
ಇಲ್ಲ ನಾನು ರೈಡಿಂಗ್ ಮಾಡೋ ಉದ್ದೇಶ ಇದೆ ನನಗೆ, ಕುದುರೆ ಮೇಲೆ ಸವಾರಿ ಮಾಡಬೇಕು ನಾನು ಅನ್ನೋರು ಅವ್ರ ಜಾತಿಯಾದಂಥ ಒಂದು ಮಾರ್ವಾಡಿ ಜಾತಿದು, ಅಥವಾ ನೀವು ನುಕ್ರಾ ಕೂತ್ಕೋಬೋದು, ಪಂಜಾಬ್ ಎಲ್ಲ ಜಾತಿಗಳನ್ನ ನೀವು ರೈಡಿಂಗ್ ಮಾಡ್ಬೋದು, ಅದನ್ನು ನೀವು ರೈಡಿಂಗಾಗಿ ಸಾಕ್ಬೋದು.
ಹ್ಞೂ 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 ಹ್ಞೂ. ಹೋ ಹೋ. ಹಾಂ ಹಾಂ.
ಇನ್ನು ಕೆಲವರು ಉದ್ಯೋಗ ಅಂದರೆ ಈಗ ನಾನು ಮೆರವಣಿಗೆಗೆ ಕಳಿಸ್ತೀನಿ, ಒಂದೆರಡು ಕುದುರೆಯನ್ನು ಸಾಕೊಂಡು ಬಾಡಿಗೆ ಕಳಿಸೋದು, ಮದುವೆಗಳಿಗೆ 5,000, 10,000, 15,000 ಹಿಂಗೆ ಕೊಡ್ತಾರೆ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ. ಹಾಂ, ಬಾಡಿಗೆ ಹಾಂ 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 ಹ್ಞೂ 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 ಹ್ಞೂ
ಜಾತ್ರೆ ಮೆರವಣಿಗೆಗಳಿಗೆ ಕಳಿಸೋದು, ಕೆಲವು ಪ್ರವಾಸಿ ಸ್ಥಳಗಳಲ್ಲಿ ಶೋಕಿಯಾಗಿ ಕಳಿಸೋದು, ಫೋಟೋಗ್ರಾಫ್ಗಾಗಿ ಕಳಿಸೋದು, ಪ್ರವಾಸಿಗರನ್ನು ಸುತ್ತಾಡಿಸೋದು.
ಹಾಂ, ಶೋಕಿ. ಹೌದು. ಹಾಂ
ಈಗ ಇದು ನದಿ ದಂಡೆಯಲ್ಲಿ ಕೂತಿದ್ದೀವಿ, ಇಲ್ಲಿ ಪ್ರವಾಸಿಗರು ಬಂದಾಗ ಅವ್ರನ್ನ ಸ್ವಲ್ಪ ಸುತ್ತಾಡಿಸಿ ಒಂದೆರಡು ಫೋಟೋ ತೊಗೊತಾರೆ, ವಿಡಿಯೋ ತೊಗೊತಾರೆ, ನಿಮ್ಗೊಂದು 100-200 ರೂಪಾಯಿ ಕೊಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ, ಬದುಕು ಬಾ ಹೌದು ಹೌದು ಹೌದು.
ಅದೊಂದು ಬದುಕಿನ ಭಾಗವಾಗಿ ನೀವು ಸಮುದ್ರ ದಂಡೆಯಲ್ಲೆಲ್ಲ ನೋಡ್ತಿರ್ತೀರಿ. ಆ ರೀತಿಯಾಗಿಯೂ ಕುದುರೆನ ಸಾಕಾಣಿಕೆ ಮಾಡ್ಬೋದು.
ಹ್ಞೂ ಹ್ಞೂ ಹಾಂ
ಇನ್ನು ಅದರಲ್ಲಿ ವೃತ್ತಿಪರರಾಗಿ ಮಾಡಬೇಕು ಅನ್ನೋರು ಅದರಲ್ಲಿ ಬ್ರೀಡಿಂಗ್ಗೆ ಹೋಗಬೇಕಾಗತ್ತೆ.
ಹ್ಞೂ ಹಾಂ ಹಾಂ ಹಾಂ
ಅದರ ವಂಶಾಭಿವೃದ್ಧಿ ಮಾಡೋದು, ಮರಿ ತೆಗೆಯೋದು, ಅವುಗಳನ್ನು ಹೆಣ್ಣು ಕುದುರೆಗಳನ್ನು ಸಾಕೋದು, ಒಳ್ಳೆಯ ಗಂಡು ಕುದುರೆಯಿಂದ ಅವುಗಳು ಕ್ರಾಸ್ ಮಾಡಿ ಉತ್ಪನ್ನವಾಗಿ ನೀವು ಸಾಕಾಣಿಕೆಯಾಗಿ ಕೂಡ ನೀವು ಮಾಡಲಿಕ್ಕೆ ಸಾಧ್ಯ ಇದೆ.
ಹ್ಞೂ ಹೋ ಹೋ ಹ್ಞೂ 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 ಹಾಂ ಹಾಂ. ಅದಕ್ಕೆ ಯಾವ ರೀತಿ ಆಹಾರ ಕೊಡ್ಬೇಕು ಸರ್ ಇಲ್ಲಿ?
ಕುದುರೆಗೆ ಬೇಕಾದಂಥ ಆಹಾರ ನಾವು ಉಳಿದ ಪ್ರಾಣಿಗಳಿಗೆ ಏನು ಬೇಕೋ ಅದೇ ಆಹಾರ ಕುದುರೆಗೆ ಸಾಕು.
ಹ್ಞೂ, ಅಂದರೆ ಕುದುರೆ ಅಂದ ತಕ್ಷಣ ಈ ಕಡಲೆ ಬೇಳೆ ಬೆಲ್ಲ ಈ ಥರದ ಒಂದು ಕಲ್ಪನೆ ಇದೆ.
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು.
ಹಾಂ ಹಾಂ
ಕುದುರೆ ಉಳಿದ ಪ್ರಾಣಿಗಳಂತೆ ಆಹಾರವನ್ನು ಸ್ವೀಕರಿಸುತ್ತೆ.
ಹಾಂ ಹಾಂ ಹ್ಞೂ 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 ಹೌದು.
ಅದಕ್ಕೆ ಹುಲ್ಲು, ಮೇವು, ಜೋಳದ ಮೇವು, ಮೆಕ್ಕೆಜೋಳದ ಮೇವು, ಕಡಲೆ ಹೊಟ್ಟು, ಎಲ್ಲ ಥರದ ಹೊಟ್ಟುಗಳು, ತೊಗರಿ ಹೊಟ್ಟುಗಳು, ಜೋಳದ ಹೊಟ್ಟು, ಕಣಿಕಿ, ಜೋಳದ ಕಣಿಕಿ, ಶೇಂಗಾ ಬಳ್ಳಿ, ಈ ನಮ್ಮ ಹತ್ರ ಏನು ಎಲ್ಲ ಪ್ರಾಣಿಗಳಿಗೆ ನಾವು ಹಾಕ್ತೀವಿ ಅದನ್ನೇ ಕುದುರೆ ತಿನ್ನುತ್ತೆ.
ಹ್ಞೂ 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 ಹೌದು.
ಕಾಳುಗಳನ್ನು ಕೂಡ ತಿನ್ನುತ್ತೆ, ಧಾನ್ಯಗಳನ್ನು ತಿನ್ನುತ್ತೆ.
ಹಾಂ ಹಾಂ
ಅದು ನೀವು ಕಡಲೆ ಬೇಳೆ ತಿನ್ನುತ್ತೆ, ಕಾಳು, ಕಡಲೆ ಕಾಳು, ಹುರುಳಿ ಕಾಳು, ಕಡಲೆ, ಈ ಥರದ್ದೆಲ್ಲ ನೀವು ಕಾಳುಗಳನ್ನು ಕೊಡ್ಬೋದು.
ಹ್ಞೂ ಹ್ಞೂ ಹಾಂ
ಆದರೆ ಅದಕ್ಕೆ ಬೇಳೆ ಬೆಲ್ಲ ಹಾಕಬೇಕಂತೇನಿಲ್ಲ, ಏನಿಲ್ಲ.
ಹಾಂ ಹಾಂ
ಅದು ನಮ್ಮ ನಮ್ಮ ಪ್ರಕಾರ ರೆಗ್ಯುಲರ್ ಏನು ನಮ್ಮದು ಆಹಾರ ಇದೆ, ಇದೇ ಆಹಾರದಲ್ಲಿ ಕುದುರೆಯನ್ನು ಸಾಕ್ಬೋದು.
ಹಾಂ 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 ಆಗತ್ತೆ.
ವಿಶೇಷವಾಗಿ ಹುಲ್ಲು ಇರೋಂಥವ್ರು, ಹುಲ್ಲು ಕುದುರೆಗೆ ಭಾಳ ಅಗತ್ಯ.
ಹಾಂ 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 ಹ್ಞೂ ಹೌದು.
ಜೋಳ ಮೇವು, ಹುಲ್ಲು, ಹೊಟ್ಟುಗಳು, ಈ ಶೇಂಗಾ ಹೊಟ್ಟು, ತೊಗರಿ ಹೊಟ್ಟು, ಕಡಲೆ ಹೊಟ್ಟು, ಇದನ್ನೆಲ್ಲ ತಿನ್ನುತ್ತೆ. ಅದರಿಂದ ಕುದುರೆಗೆ ಏನು ವಿಶೇಷವಾಗಿ ಬೇರೆ ವಿದೇಶದಿಂದ ಆಹಾರ ತರಿಸ್ಬೇಕಾದಿಲ್ಲ, ಇಲ್ಲ.
ಹ್ಞೂ ಯಾವ ಹೋ ಸರಿ ಸರ್, ಈ ಕುದುರೆ ವಿಷಯ ಬಗ್ಗೆ ತಮ್ಮ ಹತ್ರ ಇನ್ನೂ ಬಹಳಷ್ಟು ವಿಷಯಗಳನ್ನ ತಿಳ್ಕೊಬೇಕು ಸರ್. ಆ ಥರ ಮುಂದಿನ ಭಾಗದಲ್ಲಿ ನಾನು ತಮ್ಮೊಂದಿಗೆ ಚರ್ಚೆ ಮಾಡ್ತೀನಿ ಸರ್.
ಭಾಳ
ಹಾಂ ಹಾಂ, ನಮಸ್ತೆ sir.
Thank you, thank you Jagannath ಅವರೇ.
Thank you sir.